ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ರಕ್ಷಾ ಬಂಧನದ ಪ್ರಬಂಧ ನೋಡ್ತಾ ಇದೀವಿ. ಹಾಗೆ ಒಂದು ಪ್ರಬಂಧ ಅಂತಕ್ಕಂಥ ನಿಮ್ಗೆ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನಿಮ್ಗೆ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಯಾವ ರೀತಿಯ ಪತ್ರಲೇಖನ, ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಒಂದು ಭಾಷಣ ಬೇಕಂತ ಕಾನ್ಸ್ಟ್ಲಿ ಕೌಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಈ ಒಂದು ರೀತಿಯಲ್ಲಿ ನಾವು ಪ್ರಬಂಧ ನೋಡ್ತಾ ಹೋಗೋಣ. ಇಲ್ಲಿ ಪೀಠಿಕೆ, ವಿವರಣೆ, ಉಪಸಂಹಾರ ಅಂತ ನೋಡ್ತಾ ಹೋಗ್ತೀವಿ. ಅಚ್ಚುಕಟ್ಟಾದ ಅಕ್ಷರದೊಂದಿಗೆ ಅರ್ಥಬದ್ಧ ವಾಕ್ಯಗಳೊಂದಿಗೆ ಬರೆದಾಗ ನೀವು ಪೂರ್ಣಾಂಕ ಪಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇಲ್ಲಿ ಪೀಠಿಕೆ ಒಂದೇ ಪ್ರಾರಂಭ ಮಾಡೋಣ. ಪೀಠಿಕೆ ಅಂತಕ್ಕಂಥದ್ದು ರಕ್ಷಾಬಂಧನವು ಭಾರತದ ಪ್ರಮುಖ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಹಬ್ಬವಾಗಿದ್ದು, ಒಡ ಹುಟ್ಟಿದವರ ನಡುವಿನ ಪ್ರೀತಿಯ ಮತ್ತು ಕಾಳಜಿಯ ಬಂಧವನ್ನು ಸಂತೋಷದಿಂದ ಆಚರಿಸುವ ಸಂಪ್ರದಾಯವಾಗಿದೆ. ಒಡ ಹುಟ್ಟಿದವರ ನಡುವಿನ ಸ್ನೇಹ, ರಕ್ಷಣೆ ಮತ್ತು ಪರಸ್ಪರ ಗೌರವವನ್ನು ಈ ಹಬ್ಬವು ಬಲಪಡಿಸುತ್ತದೆ ಅಂತಕ್ಕಂಥದ್ದು. ಇಲ್ಲಿ ನೀವು ಪೀಠಿಕೆಯನ್ನ 5 ಅಥವಾ 6 ಸಾಲಿನಲ್ಲಿ ಬರಿತಾ ಹೋಗಿ ಮಕ್ಕಳೇ. ಓಕೆ, ರೈಟ್. ಇಲ್ಲಿ ವಿವರಣೆ ನೋಡ್ತಾ ಹೋಗೋಣ. ಓಕೆ, ವಿವರಣೆ ನೋಡಿ. ಈ ದಿನ ಸಹೋದರಿಯರು ತಮ್ಮ ಸಹೋದರರ ಕೈಗೆ ರಾಖಿಯನ್ನು ಕಟ್ಟುತ್ತಾರೆ ಮತ್ತು ಅವರ ದೀರ್ಘಾಯುಷ್ಯಕ್ಕಾಗಿ ಪ್ರಾರ್ಥಿಸುತ್ತಾರೆ ಅಂತಕ್ಕಂಥದ್ದು. ಬರ ನಂತರ ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಓಕೆ, ಈಸಿಯಾಗಿ ನೆನಪಿಡಲಿಕ್ಕೆ ಸಾಧ್ಯ ಅಂತೇಳಿ. ಓಕೆ, ಮೊದಲನೇ ಪಾಯಿಂಟ್ ನೋಡಿ, ಐತಿಹಾಸಿಕ ಮಹತ್ವ ಅಂತಕ್ಕಂಥದ್ದು. ರಕ್ಷಾಬಂಧನದ ಮೂಲವು ಪೌರಾಣಿಕ ಕಥೆಗಳಿಗೆ ಸಂಬಂಧಿಸಿದೆ. ಇಂದ್ರನಿಗೆ ಇಂದ್ರಾಣಿಯಿಂದ ರಾಖಿ ಕಟ್ಟಿಸಿದ ಕಥೆಯಿಂದ ಈ ಸಂಪ್ರದಾಯ ಪ್ರಾರಂಭವಾಯಿತು ಎಂದು ಹೇಳಲಾಗುತ್ತದೆ ಅಂತಕ್ಕಂಥ ನೋಡ್ಬೋದು. ಎರಡನೇ ಪಾಯಿಂಟ್, ಸಾಂಸ್ಕೃತಿಕ ಮೌಲ್ಯ ಅಂತಕ್ಕಂಥದ್ದು. ಈ ಹಬ್ಬವು ಕುಟುಂಬದ ಸದಸ್ಯರ ನಡುವಿನ ಸಾಮರಸ್ಯ ಮತ್ತು ಒಗ್ಗಟ್ಟನ್ನು ಉತ್ತೇಜಿಸುತ್ತದೆ ಅಂತಕ್ಕಂಥ ನೋಡ್ಬೋದು. ಓಕೆ, ಅದಾನಂತರ ಮೂರನೇ ಪಾಯಿಂಟ್ ನೋಡಿ, ಆಚರಣೆಯ ವಿಧಾನ ಯಾವ ರೀತಿ ಅಂದ್ರೆ ಏನ, ಸಹೋದರಿಯರು ರಾಖಿಯನ್ನು ಕಟ್ಟಿ ತಿಲಕವನ್ನು ಹಚ್ಚಿ ಸಿಹಿ ತಿಂಡಿಯನ್ನು ತಿನ್ನಿಸುತ್ತಾರೆ. ಸಹೋದರರು ಉಡುಗೊರೆಯನ್ನು ನೀಡುತ್ತಾರೆ ಅಂತಕ್ಕಂಥದ್ದು. ಸಹೋದರಿಯರು ಸಹೋದರರಿಗೆ ಅಂತಕ್ಕಂಥದ್ದು. ಓಕೆನಾ, ರೈಟ್ ಮಕ್ಕಳೇ. ಹಾಗಾದ್ರೆ ನಾಲ್ಕನೇ ಪಾಯಿಂಟ್ ನೋಡಿ ಮಕ್ಕಳೇ. ನಾಲ್ಕನೇ ಪಾಯಿಂಟ್ ಏನಿದೆ ಇಲ್ಲಿ? ನಾಲ್ಕನೇ ಪಾಯಿಂಟ್ ನೋಡಿ ಮಕ್ಕಳೇ, ಸಾಮಾಜಿಕ ಒಗ್ಗಟ್ಟು ಅಂತಕ್ಕಂಥದ್ದು. ಈ ಹಬ್ಬವು ಸಮಾಜದಲ್ಲಿ ಸೌಹಾರ್ದತೆಯನ್ನು ಬೆಳೆಸುತ್ತದೆ ಮತ್ತು ಸಹೋದರತ್ವದ ಭಾವನೆಯನ್ನು ಉತ್ತೇಜಿಸುತ್ತದೆ ಅಂತಕ್ಕಂಥ ನೋಡ್ಬೋದು. ಓಕೆ, ಐದನೇ ಪಾಯಿಂಟ್, ಆಧುನಿಕ ಪರಿವರ್ತನೆ. ಇಂದು ರಕ್ಷಾಬಂಧನವು ಕೇವಲ ಸಹೋದರ ಸಹೋದರಿಯರಿಗೆ ಮಾತ್ರ ಸೀಮಿತವಾಗಿಲ್ಲ. ಸ್ನೇಹಿತರು ಮತ್ತು ಸಂಬಂಧಿಕರು ರಾಖಿ ಕಟ್ಟುವ ಸಂಪ್ರದಾಯವನ್ನು ಅಳವಡಿಸಿಕೊಂಡಿದ್ದಾರೆ ಅಂತಕ್ಕಂಥದ್ದು ನೋಡ್ಬೋದು. ಆರನೇ ಪಾಯಿಂಟ್ ನೋಡಿ ಮಕ್ಕಳೇ. ಆರನೇ ಪಾಯಿಂಟ್ ಏನಿದೆ ಇಲ್ಲಿ ಅಂದ್ರೆ, ಸಾಂಕೇತಿಕತೆ, ಈ ಒಂದು ರಾಖಿ ಕರ್ತಕ್ಕಂಥ ಸಾಂಕೇತಿಕತೆ ಯಾವುದು ಅಂದ್ರೆ ರಾಖಿಯು ಪ್ರೀತಿ, ರಕ್ಷಣೆ ಮತ್ತು ವಿಶ್ವಾಸದ ಸಂಕೇತವಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆ, ಉಪಸಂಹಾರ ಅಂತಕ್ಕಂಥ ನಿಮ್ಮದೇ ಆಗಿರ್ತಕ್ಕಂಥ ಅಭಿಪ್ರಾಯ ನೀವು ತಿಳಿಸ್ತಾ ಹೋಗೋದು 5-6 ಸಾಲಿನೊಳಗೆ. ಓಕೆ, ಇಲ್ಲಿ ನನ್ನ ಇರ್ತಕ್ಕಂಥ ಅಭಿಪ್ರಾಯ ನಾನು ತಿಳಿಸ್ತಾ ಹೋಗಿದ್ದೀನಿ. ಓಕೆ, ರಕ್ಷಾ ಬಂಧನವು ಕೇವಲ ಒಂದು ಹಬ್ಬವಲ್ಲ, ಇದು ಪ್ರೀತಿ, ರಕ್ಷಣೆ ಮತ್ತು ಕಾಳಜಿಯ ಸಂಕೇತವಾಗಿದೆ. ಆಧುನಿಕ ಕಾಲದಲ್ಲೂ ಈ ಸಂಪ್ರದಾಯವು ತನ್ನ ಮೌಲ್ಯವನ್ನು ಕಾಪಾಡಿಕೊಂಡಿದ್ದು ಭಾರತೀಯ ಸಂಸ್ಕೃತಿಯ ಶ್ರೀಮಂತಿಕೆಯನ್ನು ಪ್ರತಿಬಿಂಬಿಸುತ್ತದೆ ಅಂತ ನೋಡ್ಬೋದು. ಓಕೆ ನಮ್ಮ ಮಕ್ಕಳೇ, ರೈಟ್. ಹಾಗಾದ್ರೆ ಈ ಎಲ್ಲಾ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.